ಇದರಲ್ಲಿ ಗ್ರ್ಯಾಂಡ್ ಪಿಯಾನೋ ಅಂತ ಬರುತ್ತೆ. ಇದರಲ್ಲಿ ಈ ಗ್ರ್ಯಾಂಡ್ ಪಿಯಾನೋ ಅಂತಕ್ಕಂಥದ್ದು ಸಂಗೀತ ಕಚೇರಿಗಳಲ್ಲಿ ಹೆಚ್ಚಾಗಿ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆಯಲ್ಲಿ ಈಗ ಸುಮಧುರ ವಿವಿಧ ವಾದ್ಯಗಳ ಪರಿಚಯ ಕೇಳಿ. ಸುಮಧುರ ಸುಮಧುರ ಸುಮಧುರ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಗಾನಸುಮ ಸಂಗೀತ ವಾದ್ಯಗಳ ಪರಿಚಯ ಮಾಲಿಕೆ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸುಮಧುರ ಸಂಗೀತ ವಾದ್ಯಗಳನ್ನು ನೀವೆಲ್ಲರೂ ಪರಿಚಯ ಮಾಡ್ಕೊಳ್ತಾ ಇದ್ದೀರಿ. ಈ ಕುರಿತಂತೆ ಹಲವಾರು ವಾದ್ಯಗಳನ್ನು ನಾವು ಈಗಾಗಲೇ ಪರಿಚಯ ಮಾಡಿಕೊಂಡಿದ್ದೀವಿ. ಇವತ್ತು ನಾವು ಪಿಯಾನೋ ಈ ವಾದ್ಯವನ್ನು ಪರಿಚಯ ಮಾಡಿಕೊಳ್ಳೋಣ. ಪಿಯಾನೋ ಅಂತಕ್ಕಂಥದ್ದು ಒಂದು ಸಂಗೀತ ವಾದ್ಯ. ಇದನ್ನು ಕೈಗಳ ಮೂಲಕ ನುಡಿಸುವಂತಹ ಒಂದು ವಾದ್ಯ. ಇದನ್ನು ಕೀಬೋರ್ಡ್ ಅಂತಲೂ ಕೂಡ ಕರೀತಾರೆ. ನೀವೆಲ್ಲರೂ ಕೂಡ ಕ್ಯಾಶಿಯೋನ ನೋಡಿರ್ತೀರಿ. ಈ ಕ್ಯಾಶಿಯೋದಲ್ಲಿಯೂ ಕೂಡ ಪಿಯಾನೋವನ್ನು ನೀವು ಕಾಣ್ಬೋದು. ಪಿಯಾನೋ ಅಂತಕ್ಕಂಥದ್ದು ಒಂದು ರೀತಿಯ ಬಿಳಿ ಮನೆ, ಕಪ್ಪು ಮನೆಯನ್ನು ಒಳಗೊಂಡಂತಹ ಒಂದು ವಾದ್ಯ ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದು ಕೀಗಳಿರುತ್ತೆ ಅಂತ ಹೇಳಿದೆ. ಈ ಕೀಗಳನ್ನು ಒತ್ತುವುದರ ಮೂಲಕ ನಾವು ವಿವಿಧ ಸ್ವರಗಳನ್ನು ನಾವಿಲ್ಲಿ ಉತ್ಪಾದಿಸ್ಬೋದು. ಅಂದರೆ ಇದನ್ನು ಈಗ ಆಧುನಿಕವಾಗಿ ಬಂದಿರೋದ್ರಿಂದ ಇದು ಎಲೆಕ್ಟ್ರಾನಿಕ್ ಆಗಿ ಬಳಕೆ ಆಗ್ತಾ ಇದೆ. ಇದನ್ನು ಕರೆಂಟ್ ಮೂಲಕ ಉಪಯೋಗಿಸಲಾಗ್ತಾ ಇದೆ. ಹಿಂದಿನ ಕಾಲದಲ್ಲಿ ಹೇಗೆ ಬಳಸ್ತಾ ಇದ್ರು ಅಂತಕ್ಕಂತಹ ಒಂದು ಮಾಹಿತಿ ಇನ್ನೂ ಕೂಡ ಲಭ್ಯವಾಗಿಲ್ಲ. ಕೆಲವು ವಿದ್ವಾಂಸರು ಅಥವಾ ಸಂಶೋಧಕರು ಹೇಳೋ ಪ್ರಕಾರ ಹಿಂದಿನ ಕಾಲದಲ್ಲಿ ಇದು ಅಷ್ಟಾಗಿ ಬಳಕೆಯಲ್ಲಿ ಇರಲಿಲ್ಲ ಅಂತಕ್ಕಂತಹ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಯಾವಾಗ ಕ್ಯಾಶಿಯೋ ಎಲ್ಲ ಬಂತು ಆವಾಗಿನಿಂದ ಈ ವಾದ್ಯವನ್ನು ಅದಕ್ಕೆ ಅಳವಡಿಸಲಾಗಿದೆ. ಅದನ್ನು ಇವಾಗಲೂ ಕೂಡ ಬಳಸ್ಕೊಂಡು ನುಡಿಸ್ತಾ ಇದ್ದಾರೆ ಅಂತಕ್ಕಂತಹ ಅಭಿಪ್ರಾಯವನ್ನು ಕೆಲವು ವಿದ್ವಾಂಸರುಗಳು ವ್ಯಕ್ತಪಡಿಸ್ತಕ್ಕಂಥದ್ದನ್ನು, ಅಂದರೆ ಸಂಗೀತದ ಕುರಿತಾಗಿ ಯಾರು ಸಂಶೋಧನೆ ಮಾಡಿರ್ತಾರೆ ಅಂತಹ ವ್ಯಕ್ತಿಗಳು ಹೇಳ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಪಿಯಾನೋವನ್ನು 18ನೇ ಶತಮಾನದಲ್ಲಿ ಆಸ್ಟ್ರೇಲಿಯಾದ ಲಿಯೋ ಟಿಸ್ಟಿಯೋ ಬ್ಯಾಟ್ರಿನ್ ಅಂತಕ್ಕಂಥವರು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದು 18ನೇ ಶತಮಾನದಿಂದ ಒಂದು ಬಳಕೆಗೆ ಬಂದಿರತಕ್ಕಂತಹ ವಾದ್ಯ ಅಂತ ನಮಗಿಲ್ಲಿ ತಿಳಿಯುತ್ತೆ. ಲಿಯಾನೋ ಬಿಯಾನೋ ಅಂತಕ್ಕಂಥವರು ತಮ್ಮ ಒಂದು ಪ್ರಯತ್ನದಿಂದ ಈ ಒಂದು ವಾದ್ಯವನ್ನು ತಯಾರು ಮಾಡ್ತಾರೆ. ಅಂದಿನಿಂದ ಈ ಒಂದು ವಾದ್ಯ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಇನ್ನು ಕೀಬೋರ್ಡ್ ಇದರದ ಒಂದು ಪಿಯಾನೋ ವಿನ್ಯಾಸವನ್ನು ನೋಡೋದಾದರೆ ಮೊದಲಿಗೆ ಕೀಬೋರ್ಡನ್ನು ನಾವು ಗಮನಿಸ್ಬೋದು. ಕೀಬೋರ್ಡ್ನಲ್ಲಿ ಮುಂಭಾಗದಲ್ಲಿ ಬಿಳಿ ಮತ್ತು ಕಪ್ಪು ಕೀಗಳು ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ನಿಮಗೆ ಇದರ ಒಂದು ಫೋಟೋವನ್ನು ಕೂಡ ನಾನು ಈ ವಿಡಿಯೋಗೆ ಅಟ್ಯಾಚ್ ಮಾಡಿರ್ತೀನಿ, ಅದನ್ನು ನೀವು ನೋಡ್ಬೋದು ಅದು ಹೇಗಿದೆ ಅಂತ. ಸೊ ಅದಕ್ಕೋಸ್ಕರನೇ ಈ ಒಂದು ಫೋಟೋವನ್ನು ಕೂಡ ನಾನು ಈಗ ಹಾಕಿದ್ದೀನಿ, ನೀವೆಲ್ಲ ನೋಡ್ತಾ ಇದ್ದೀರಿ ಅಂತ ಭಾವಿಸ್ತೀನಿ. ಸೊ ಆ ರೀತಿ ಬಿಳಿ ಮತ್ತು ಕಪ್ಪು ಮನೆಗಳು ಅಂತ ಹೇಳ್ತಾರೆ. ಒಂದು ಮನೆಗಳು ಅಂದ ತಕ್ಷಣ ನೀವು ನಿಮ್ಮ ಮನೆಗಳನ್ನ ಕಲ್ಪಿಸ್ಕೋಬೇಡಿ. ಸಂಗೀತದ ಪ್ರಕಾರ, ಸಂಗೀತದ ಒಂದು ಅನುಭವದ ಅಥವಾ ಸಂಗೀತದ ನಾನು ಕೇಳಿ ತಿಳ್ಕೊಂಡಿರೋಂಥ ಮಾಹಿತಿ ಪ್ರಕಾರ ಇದನ್ನು ಕಪ್ಪು ಮನೆ, ಬಿಳಿ ಮನೆ ಅಂತ ಹೇಳಿ ಕರೀತಾರೆ. ಇದರಲ್ಲಿ ಹಲವಾರು ಸ್ವರಗಳು ತಮ್ಮದೇ ಆದಂತಹ ಒಂದು ಪ್ರಕಾರವನ್ನು ಅಳವಡಿಸ್ಕೊಂಡಿರ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಇನ್ನು ಒಂದು ಸಿ ಶಾರ್ಪ್, ಬಿ ಶಾರ್ಪ್ ಈ ರೀತಿ ಶಾರ್ಪ್ಗಳು ಬರ್ತಕ್ಕಂಥದ್ದು. ಇದು ಸಂಗೀತದಲ್ಲಿ ಯಾರು ಪರಿಣಿತಿಯನ್ನು ಪಡ್ಕೊಂಡಿರ್ತಾರೆ ಅವರಿಗೆ ಇದರ ಬಗ್ಗೆ ಎಲ್ಲ ತಿಳಿದಿರುತ್ತೆ. ಅಂದರೆ ಯಾವ ಒಂದು ಈಗ ವ್ಯಕ್ತಿಯೊಬ್ಬ ಯಾವ ಒಂದು ಸ್ವರದಲ್ಲಿ ಹಾಡಬೇಕು ಅಥವಾ ಅವನಿಗೆ ಹೊಂದಿಕೆ ಆಗುವಂತಹ ಸ್ವರದಲ್ಲಿ ಇವರು ಪಿಯಾನೋವನ್ನು ನುಡಿಸ್ಬೇಕಾಗುತ್ತೆ. ಆವಾಗ ಈ ಒಂದು ಮನೆಗಳು ಅನುಕೂಲ ಆಗುತ್ತೆ. ಅಂದರೆ ಕೀಲಿಗಳು ಅಂತ ಹೇಳ್ತಾರೆ, ಕೀಗಳು ಇವು ಬಳಕೆ ಆಗುತ್ತೆ. ಅಂದರೆ ಅವರು ಯಾವ ಸ್ವರದಲ್ಲಿ ಹಾಡ್ತಾ ಇದ್ದಾರೆ ಆ ಸ್ವರದಲ್ಲಿಯೇ ಇದನ್ನೂ ಕೂಡ ನುಡಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಈ ಬಿಳಿ ಕಪ್ಪು ಮನೆಗಳು ಅಥವಾ ಕೀಗಳು. ಇಲ್ಲಿ ಇನ್ನೊಂದು ಅಂಶವನ್ನು ನೀವು ಗಮನಿಸಲೇಬೇಕು. ಹ್ಯಾಮರ್ಗಳು ಅಂತ ಇರುತ್ತೆ, ಆ ಕೀಗಳ ಒಳಗಡೆ ಇರುತ್ತೆ. ಕೀಗಳ ಒಳಭಾಗದಲ್ಲಿ ಹ್ಯಾಮರ್ಗಳು, ಅಷ್ಟೇ ಅಲ್ಲದೆ ಒಂದು ಸ್ಟ್ರಿಂಗ್ಗಳಿರುತ್ತೆ. ಹ್ಯಾಮರ್ಗಳು ಸ್ಟ್ರಿಂಗ್ಗೆ ಹೊಡೆದಾಗ ಇದು ಸ್ವರವನ್ನು ಉತ್ಪಾದಿಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಆ ಸ್ವರವನ್ನು, ಆ ಒಂದು ತುಣುಕನ್ನು ನಾನು ಈ ಕಾರ್ಯಕ್ರಮದ ಕೊನೆಯಲ್ಲಿ ನಿಮಗೆ ಕೇಳಿಸುವಂಥ ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಈಗ ಮೊದಲಿಗೆ ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಅಂದರೆ ಈ ಸ್ವರ ಹೇಗೆ ಬರುತ್ತೆ ಹಾಗಾದರೆ ಅಂದರೆ, ಇದಕ್ಕೆ ಈಗ ಆಧುನಿಕ ಯುಗದ ಪ್ರಕಾರ ಕೀಬೋರ್ಡ್ನಲ್ಲಿ ಸ್ಪೀಕರ್ಗಳನ್ನು ಅಳವಡಿಸಲಾಗಿರುತ್ತೆ. ನೀವು ಗಮನಿಸಿರ್ತೀರಿ, ಅದು ಸ್ಪೀಕರ್ಗಳ ಮೂಲಕ ನಮಗೆ ಧ್ವನಿಯನ್ನು ಹೊರಹಾಕುತ್ತೆ. ಆದ್ದರಿಂದ ಆ ಒಂದು ಸ್ವರ ನಮ್ಮೆಲ್ಲರಿಗೂ ಕೂಡ ಕೇಳಿಸುತ್ತೆ. ಕೇಳಿಸ್ಬೇಕು ಅಂದರೆ ಒಂದು ಸ್ಪೀಕರ್ ಅವಶ್ಯಕತೆ ಇದೆ. ಆ ಸ್ಪೀಕರನ್ನು ಒಂದು ಕೀಬೋರ್ಡ್ಗಳಲ್ಲಿ ಅಳವಡಿಸಿರ್ತಾರೆ. ಅದು ಇತ್ತೀಚೆಗೆ ಬಂದಿರತಕ್ಕಂಥ ಕ್ಯಾಶಿಯೋಗಳಲ್ಲಿ ಅಳವಡಿಸಿದ್ದಾರೆ. ನೀವೆಲ್ಲ ನೋಡಿರ್ತೀರಿ, ನಿಮ್ಗೆ ಗೊತ್ತಿರುತ್ತೆ. ಎರಡು ಸ್ಪೀಕರ್ಗಳನ್ನು ಅಳವಡಿಸಿರ್ತಾರೆ, ಕೆಲವೊಂದರಲ್ಲಿ ಒಂದೇ ಸ್ಪೀಕರ್ಗಳನ್ನು ಅಳವಡಿಸಿರ್ತಾರೆ. ಚಿಕ್ಕ ಗಾತ್ರದಲ್ಲೂ ಇರುತ್ತೆ, ಅದು ದೊಡ್ಡ ಗಾತ್ರದಲ್ಲೂ ಇರುತ್ತೆ. ನೀವು ಎಷ್ಟು ಹಣವನ್ನು ಕೊಟ್ಟು ತಗೊಳ್ತೀರಿ ಅದರ ಮೇಲೆ ನಿಮ್ಮ ಒಂದು ಈ ಚಿಕ್ಕದು ದೊಡ್ಡದು ಅನ್ನತಕ್ಕಂಥದ್ದು ನಿರ್ಧಾರ ಆಗುತ್ತೆ. ಇನ್ನು ಇದರ ಎರಡನೇ ಅಂಶ ಸೌಂಡ್ ಬೋರ್ಡ್ ಅಂತಕ್ಕಂಥದ್ದು. ಸೌಂಡ್ ಬೋರ್ಡ್ಗಳು ಸ್ಟ್ರಿಂಗ್ಗಳಿಂದ ಈ ಒಂದು ಧ್ವನಿಯನ್ನು ಅಥವಾ ಅಂಶಗಳನ್ನು ಸಂಗ್ರಹಿಸುತ್ತೆ. ನಂತರದಲ್ಲಿ ಅದು ವರ್ಧಿಸುತ್ತೆ, ಅಂದರೆ ಆ ಧ್ವನಿಯನ್ನು ಹೊರ ಹಾಕುತ್ತೆ. ಹೊರ ಹಾಕೋದಕ್ಕೆ ನಮಗೆ ಸ್ಪೀಕರ್ ಬೇಕು. ಅದ್ರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ ನಿಮಗೆ. ಸ್ಟ್ರಿಂಗ್ ಮತ್ತು ಸೌಂಡ್ ಬೋರ್ಡ್ಗಳು ಇಲ್ಲಿ ಪ್ರಮುಖವಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ತೇವೆ.
ಈ ಸೌಂಡ್ ಬೋರ್ಡ್ ಮೂಲಕ ಧ್ವನಿ ಏನು ಬರುತ್ತೆ, ಅದು ಮೃದುವಾಗಿಯೂ ಬರುತ್ತೆ ಅಥವಾ ಸ್ವಲ್ಪ ಯಾವ ರೀತಿ ವ್ಯಕ್ತಿಗೆ ಅವಶ್ಯಕತೆ ಇದೆ ಆ ರೀತಿ ಬರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಈಗ ಪಿಯಾನೋದ ಪ್ರಕಾರಗಳನ್ನ ನೋಡೋದಾದರೆ ಇದರಲ್ಲಿ ಗ್ರ್ಯಾಂಡ್ ಪಿಯಾನೋ ಅಂತ ಬರುತ್ತೆ. ಇದರಲ್ಲಿ ಈ ಗ್ರ್ಯಾಂಡ್ ಪಿಯಾನೋ ಅಂತಕ್ಕಂಥದ್ದು ಸಂಗೀತ ಕಚೇರಿಗಳಲ್ಲಿ ಹೆಚ್ಚಾಗಿ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಪಿಯಾನೋ ಅಂದರೆ ಇಷ್ಟೇ, ಕೀಬೋರ್ಡ್ ಅಂತಕ್ಕಂಥದ್ದು, ಕ್ಯಾಶಿಯೋ ಅಂತಕ್ಕಂಥ ಒಂದು ಅಂಶವನ್ನು ನೀವು ಗಮನದಲ್ಲಿಟ್ಟುಕೊಳ್ಳಿ. ಈ ಪಿಯಾನೋದಲ್ಲಿ ಈ ಒಂದು ಸ್ವರಗಳು ಹೇಗೇನಿದೆ, ಇದು ಗ್ರ್ಯಾಂಡ್ ಪಿಯಾನೋ ಅಂತಕ್ಕಂತಹ ಒಂದು ಪಿಯಾನೋದ ಪ್ರಕಾರದಲ್ಲಿ ಇದು ಪ್ರಮುಖವಾಗಿ ಇದು ಸ್ವಲ್ಪ ದೊಡ್ಡ ಗಾತ್ರದಲ್ಲಿರುತ್ತೆ. ಇದನ್ನು ಹೆಚ್ಚಾಗಿ ಸಂಗೀತ ಕಚೇರಿಗಳಲ್ಲಿ ಬಳಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ಅಪ್ರೇಟ್ ಪಿಯಾನೋ ಅಂತಕ್ಕಂಥದ್ದು ಇದು ಚಿಕ್ಕ ಗಾತ್ರದಲ್ಲಿದೆ, ಅಂದರೆ ಗ್ರ್ಯಾಂಡ್ ಪಿಯಾನೋಗಿಂತ ಚಿಕ್ಕ ಗಾತ್ರವನ್ನು ಹೊಂದಿದೆ. ಇದನ್ನು ಹೆಚ್ಚಾಗಿ ಅಭ್ಯಾಸಕ್ಕಾಗಿ, ಅಂದರೆ ಈ ಪಿಯಾನೋವನ್ನು ಕಲೀತಕ್ಕಂಥವರು ಇಂತಹ ಚಿಕ್ಕ ಗಾತ್ರದ ಪಿಯಾನೋವನ್ನು ಖರೀದಿ ಮಾಡ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದನ್ನು ಎಲ್ಲಿ ಬೇಕಾದರೂ ತಗೊಂಡೋಗ್ಬೋದು, ದೊಡ್ಡದನ್ನು ತಗೊಂಡೋಗ್ಬೋದು, ಆದರೆ ಸ್ವಲ್ಪ ರಿಸ್ಕ್ ಆಗ್ಬೋದು. ಆದರೆ ಚಿಕ್ಕದಾದರೆ ನಾವು ಎಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಉಪಯೋಗಿಸೋದಕ್ಕೆ ಈ ಒಂದು ಚಿಕ್ಕ ಗಾತ್ರದ ಪಿಯಾನೋ ಇದ್ದರೆ ಸಾಕು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಇನ್ನು ರೆಟ್ರೋ ಪಿಯಾನೋ ಅಂತಕ್ಕಂಥದ್ದು ಇದು ಒಂದು ರೀತಿಯ ಎಲೆಕ್ಟ್ರಾನಿಕ್ ಪಿಯಾನೋ ಆಗಿರುತ್ತೆ. ಇದರಲ್ಲಿ ಹೆಡ್ಫೋನ್ಗಳನ್ನು ಬಳಸಿಕೊಂಡು ನಾವು ಈ ಒಂದು ಪಿಯಾನೋವನ್ನು ನುಡಿಸ್ಬೋದು. ಹಾಗೆ ಎಲ್ಲೂ ಯಾರಿಗೂ ಕೂಡ ಡಿಸ್ಟರ್ಬ್ ಆಗಬಾರ್ದು ಅಂತಕ್ಕಂತಹ ಒಂದು ಕಾರಣ ಇಟ್ಕೊಂಡು ಅಥವಾ ಯಾವುದೋ ಒಂದು ಕಚೇರಿಗಳು, ಸಂಗೀತ ಕಾರ್ಯಕ್ರಮಗಳಲ್ಲಿ ಇದನ್ನು ಹೆಚ್ಚಾಗಿ ಬಳಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅಥವಾ ಯಾರೋ ಕಚೇರಿಯನ್ನು ಮಾಡ್ತಾ ಇದ್ದಾರೆ ಅಂದರೆ ಅವರು ಕೂಡ ಕಿವಿಯಲ್ಲಿ ಇಯರ್ಫೋನ್ಗಳನ್ನು ಹಾಕ್ಕೊಂಡು ಈ ಒಂದು ವಾದ್ಯವನ್ನು ಹೆಚ್ಚಾಗಿ ಬಳಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಸ್ನೇಹಿತರೆ, ಇನ್ನೊಂದು ವಿಷಯ, ಈ ಪಿಯಾನೋ ಅಂತಕ್ಕಂಥದ್ದು ಈಗ ಹೆಚ್ಚಾಗಿ ಸಂಗೀತ ಕಚೇರಿಗಳಲ್ಲಿ ಹೆಚ್ಚಾಗಿ ಬಳಕೆ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಒಂದು ಸಿನಿಮಾ ಸಂಗೀತಗಳಲ್ಲಿ ಈಗ ಹೆಚ್ಚಿನ ಮಟ್ಟದಲ್ಲಿ ಈ ಒಂದು ವಾದ್ಯ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ಪಿಯಾನೋ ನುಡಿಸುವವರು ಯಾರ್ಯಾರಿದ್ದಾರೆ ಹಾಗಾದರೆ ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ.
ಪಿಯಾನೋ ಜಗತ್ತಿನಲ್ಲಿ ಅನೇಕ ವ್ಯಕ್ತಿಗಳು ತಮ್ಮದೇ ಆದ ಪ್ರತಿಭೆಯನ್ನು ಗುರುತಿಸಿಕೊಂಡು ಇವತ್ತಿಗೂ ಕೂಡ ಮನ್ನಣೆಯನ್ನು ಗಳಿಸ್ಕೊಂಡಿದ್ದಾರೆ. ಕೆಲವರು ಪ್ರಶಸ್ತಿಗಳಿಗೂ ಆಸೆ ಪಡದೆ ತಮ್ಮ ಒಂದು ಕಲೆಯನ್ನು ತೋರಿಸುವುದರ ಮೂಲಕ ಜನರ ಮನಸ್ಸನ್ನು ಗೆದ್ದಿರ್ತಕ್ಕಂತಹ ಅನೇಕ ಮಂದಿ ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಲುಡ್ಲಿಯೋ ವ್ಯಾನ್ ಬಿಥೋವನ್ ಅಂತಕ್ಕಂಥವರು, ಇವರು ಶಾಸ್ತ್ರೀಯ ಸಂಗೀತದಲ್ಲಿ ತಮ್ಮದೇ ಆದಂತಹ ಒಂದು ವಿಶಿಷ್ಟ ಶೈಲಿಯನ್ನು ಬಳಸಿಕೊಂಡು ವಿವಿಧ ಸಂಗೀತ ಸಂಯೋಜನೆಗಳನ್ನು ಮಾಡಿದ್ದಾರೆ. ಇವರು ತಮ್ಮ ಕಿವಿ ಕೇಳದೇ ಇದ್ದರೂ ಕೂಡ ತಮ್ಮ ಒಂದು ಸಂಗೀತದ ಅನುಭವದ ಮೂಲಕ ಎಲ್ಲರ ಕಿವಿಗೂ ಕೂಡ ತಂಪನ್ನು ಅಥವಾ ಇಂಪನ್ನು ಮೂಡಿಸಿರ್ತಕ್ಕಂತಹ ಒಬ್ಬ ಪ್ರಮುಖ ನುಡಿಸುವಂತಹ ಕಲಾವಿದರಾಗಿ ಇಲ್ಲಿ ನಮ್ಮ ನಿಮ್ಮ ಮಧ್ಯೆ ಇರ್ತಾರೆ ಸ್ನೇಹಿತರೆ. ಇವತ್ತಿಗೂ ಕೂಡ ಅನೇಕ ಕಲಾವಿದರು ಇಂತಹ ಒಂದು ಪ್ರತಿಭೆಗಳನ್ನು ತೋರಿಸೋದ್ರ ಮೂಲಕ ಇವತ್ತಿಗೂ ಕೂಡ ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಅನೇಕರು ತಮ್ಮ ಸಂಗೀತ ಅಭ್ಯಾಸಗಳನ್ನು ಅಥವಾ ಸಂಗೀತ ಕಲೆಯನ್ನು ಬಳಸಿಕೊಂಡು ಇವತ್ತಿಗೂ ಕೂಡ ಹಾಡುಗಳನ್ನು ರಚನೆ ಮಾಡ್ತಕ್ಕಂಥದ್ದು ಅಥವಾ ಹಾಡುಗಳನ್ನು ಬರೀತಕ್ಕಂಥದ್ದು ಅಥವಾ ಹಾಡುಗಳನ್ನು ಹಾಡುವಂಥದ್ದು, ಅವರೇ ರಚನೆ ಮಾಡಿ ಅವರೇ ಹಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಇದೆ. ಹಾಗೆ ನಮ್ಮ ಈ ಒಬ್ಬ ಕಲಾವಿದರು ಕೂಡ ತಮ್ಮ ಕಿವಿಗಳು ಕೇಳದೇ ಇದ್ದರೂ ಕೂಡ ಮತ್ತೊಬ್ಬರಿಗೆ ಸಂತೋಷ ಪಡಿಸಬೇಕು ಅಂತಕ್ಕಂತಹ ಒಂದು ಮನೋಭಾವನೆ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಮತ್ತೊಬ್ಬರು ಫ್ರೆಡೆರಿಕ್ ಚಾಪಿನ್ ಅಂತಕ್ಕಂಥವರು, ಇವರು ರೊಮ್ಯಾಂಟಿಕ್ ಮ್ಯೂಸಿಕ್ಕನ್ನು ನುಡಿಸ್ತಾರೆ ಈ ಪಿಯಾನೋದಲ್ಲಿ. ರೊಮ್ಯಾಂಟಿಕ್ ಯುಗವನ್ನು ಸೃಷ್ಟಿಸಿದಂಥವರು ಇವರಾಗಿ ನಮ್ಮ ನಿಮ್ಮ ಮಧ್ಯೆ ನಿಲ್ತಾರೆ. ಅಂದರೆ ಪಿಯಾನೋದಲ್ಲಿಯೂ ಕೂಡ ಪ್ರೇಮ ಸಂಗೀತ ಅಂದರೆ ಒಂದು ರೀತಿಯ ರೋಮಾಂಚನಕಾರಿ ವಾತಾವರಣವನ್ನು ಸೃಷ್ಟಿ ಮಾಡ್ಬೋದು ಅಂತಕ್ಕಂತಹ ಒಂದು ಅಭಿಪ್ರಾಯವನ್ನು ಅಥವಾ ಒಂದು ಕಲೆಗಾರಿಕೆಯನ್ನು ಇವರು ತೋರಿಸಿರ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಮತ್ತೊಬ್ಬರು ಫ್ರಾನ್ಸಿಸ್ ಅಂತಕ್ಕಂಥವರು ತಮ್ಮ ಒಂದು ಈ ಒಂದು ಪಿಯಾನೋ ಕಲೆಗಾರಿಕೆಯಿಂದ ಪ್ರೇಕ್ಷಕರನ್ನ ಮಂತ್ರಮುಗ್ಧರನ್ನಾಗಿಸ್ತಕ್ಕಂತಹ ಒಂದು ಕಲೆಯನ್ನು ಹೊಂದಿರುವಂತಹ ಒಬ್ಬ ಕಲಾವಿದರು ಅಂದರೆ ಇವರಾಗಿರ್ತಾರೆ ಸ್ನೇಹಿತರೆ.
ಇನ್ನು ಆಧುನಿಕ ಯುಗಕ್ಕೆ ಬಂದಾಗ ಮಾರ್ತೋ ಆರ್ಗನಿಸ್ಟ್ ಇವರು ಅರ್ಜೆಂಟೀನಾ ಇಲ್ಲಿಯ ಪಿಯಾನಿಸ್ಟ್ ಆಗಿ ನಮಗೆ ಕಾಣಿಸ್ಕೊಳ್ತಾರೆ. ಇವರು ಆಧುನಿಕವಾಗಿ ತಮ್ಮದೇ ಆದಂತಹ ಒಂದು ಶೈಲಿಯ ಮೂಲಕ ಜನರ ಮನಸ್ಸನ್ನು ಗೆಲ್ಲುವುದರ ಜೊತೆಗೆ ಭಾವನಾತ್ಮಕ ಸಂಗೀತವನ್ನು ಕೂಡ ಇವರು ನುಡಿಸ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಜಾರ್ಜ್ ಮೇರಿ ಕ್ಯೂರಿಸ್ ಅಂತಕ್ಕಂಥವರು, ಇವರು ಅಮೇರಿಕಾದವರು. ಅಂದರೆ ಆಧುನಿಕವಾಗಿ ಪಿಯಾನೋವನ್ನು ನುಡಿಸ್ತಕ್ಕಂಥವರು. ರಾಕ್ ಮತ್ತು ಜಾರ್ಜ್ ಸಂಗೀತ ಪ್ರಕಾರಗಳಲ್ಲಿ ಈ ಪಿಯಾನೋವನ್ನು ಬಳಸಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಪ್ರಿಯ ಸ್ನೇಹಿತರೆ, ಪಿಯಾನೋ ಅಂತಕ್ಕಂಥದ್ದು ಎಲ್ಲ ಸಂಗೀತ ಪ್ರಕಾರಗಳಲ್ಲಿಯೂ ಕೂಡ ಬಳಕೆಯಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಹಿಂದೂಸ್ತಾನಿ, ಕರ್ನಾಟಿಕ್ ಸಂಗೀತ ಹಾಗೆ ಇನ್ನೂ ಅನೇಕ ಸಂಗೀತ ಪ್ರಕಾರಗಳಲ್ಲಿ ಜಾನಪದ ಸಂಗೀತ, ಚಿತ್ರಸಂಗೀತ, ಈ ಎಲ್ಲ ಸಂಗೀತಗಳಲ್ಲಿ ಕೂಡ ಬಳಕೆಯಾಗಿರ್ತಕ್ಕಂಥದ್ದನ್ನು ನಾವು ಎಲ್ಲ ವಾದ್ಯಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬಳಕೆಯಾಗಿರ್ತವೆ. ಅವುಗಳನ್ನು ನಾವು ಯೂಟ್ಯೂಬ್ ನಿಯಮಾನುಸಾರ ನಾವು ತೋರಿಸೋದಕ್ಕೆ ಆಗೋದಿಲ್ಲ. ನೀವು ಈ ಮಾಹಿತಿಗಳನ್ನು ಆಧಾರವಾಗಿಟ್ಕೊಂಡು ನೀವು ಬೇಕಾದರೆ ಈ ಒಂದು ಪಿಯಾನೋದ ಒಂದು ವಾದ್ಯದ ನಾವು ಸ್ಯಾಂಪಲನ್ನು ಮಾತ್ರ ತೋರಿಸ್ಬೋದಷ್ಟೇ. ಅದು ಹೇಗೆ ಎಲ್ಲೆಲ್ಲಿ ಬಳಕೆಯಾಗಿದೆ, ಯಾವ ಚಿತ್ರದಲ್ಲಿ ಬಳಕೆಯಾಗಿದೆ, ಇವುಗಳನ್ನೆಲ್ಲ ತೋರಿಸೋದು ಒಂದು ರೀತಿ ತಪ್ಪಾಗುತ್ತೆ. ಯಾಕಂದರೆ ಯೂಟ್ಯೂಬ್ ನಿಯಮವನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಇಲ್ಲಿ ಹೆಚ್ಚಾಗಿ ಅದನ್ನು ತೋರಿಸೋದಕ್ಕೆ ಬರೋದಿಲ್ಲ. ನೀವು ಈ ಒಂದು ವಿಷಯವನ್ನು ನಿಮ್ಮ ನುರಿತರು ಅಥವಾ ನಿಮ್ಮ ಸಂಗೀತ ಬಲ್ಲವರು ಯಾರು ಇರ್ತಾರೆ ಅವರಿಂದ ಕೇಳಿ ತಿಳ್ಕೊಬೋದು. ಅಷ್ಟೇ ಅಲ್ಲದೆ ನೀವು ಕೂಡ ಪ್ರಯೋಗಗಳನ್ನ ಮಾಡ್ಬೋದು. ಯೂಟ್ಯೂಬ್ನಲ್ಲಿ ಅನೇಕ ಈ ರೀತಿಯ ಹಾಡುಗಳು ಅಥವಾ ಈ ರೀತಿಯ ಒಂದು ಪ್ರಕಾರಗಳು ನಿಮಗೆ ಸಿಗ್ತವೆ. ಅವುಗಳನ್ನು ನೀವು ಪರಿಶೀಲನೆ ಮಾಡಿ ನೀವು ತಿಳ್ಕೊಬೋದು ಸ್ನೇಹಿತರೆ. ಇನ್ನು ಮತ್ತೊಬ್ಬರು ಕಂಬಾ ಗ್ಯಾರಿಕ್ ಅಂತಕ್ಕಂಥವರು, ಇವರು ಇಟಾಲಿಯನ್ ಪಿಯಾನಿಸ್ಟ್ ಆಗಿ ಕಾಣಿಸ್ಕೊಳ್ತಾರೆ. ಇವರು ಕ್ಲಾಸಿಕಲ್ ಹಾಗೆ ರಾಜ್ ಜಾರ್ಕ್ ಅಂತಕ್ಕಂತಹ ಸಂಗೀತ ಪ್ರಕಾರವನ್ನು ಇವರು ನುಡಿಸ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ.
ಪಿಯಾನೋ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನು ನೋಡೋದಾದರೆ, ಪಿಯಾನೋ ಅಂತಕ್ಕಂತಹ ಒಂದು ಪದ ಇಟಾಲಿ ಭಾಷೆಯ ಪೋರ್ಟೋ ಅಂತಕ್ಕಂತಹ ಪದದಿಂದ ಬಂದಿರತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇದನ್ನು ಪ್ರಮುಖವಾಗಿ 1700ರಲ್ಲಿ ಇದನ್ನು ತಯಾರು ಮಾಡಲಾಯಿತು ಅಂತಕ್ಕಂತಹ ಅಭಿಪ್ರಾಯವನ್ನು ಇತಿಹಾಸಕಾರರು ಹೇಳ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇದಾಗಿತ್ತು ಸ್ನೇಹಿತರೆ ಪಿಯಾನೋ ಬಗ್ಗೆ ಒಂದಿಷ್ಟು ಮಾಹಿತಿಗಳು. ಈಗ ಪಿಯಾನೋ ವಾದ್ಯದ ಒಂದು ತುಣುಕು ಇದೀಗ ನಿಮಗಾಗಿ. ಈವರೆಗೆ ಕಾರ್ಯಕ್ರಮವನ್ನು ಆಲಿಸಿದ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಬಯಸ್ತೀನಿ. ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಕೇಳಿ, ಅಷ್ಟೇ ಅಲ್ಲದೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳೋದ್ರ ಮೂಲಕ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಹಾಗೆ ನಮ್ಮ ಒಂದು ಪ್ರಯತ್ನ ನಿಮಗೆ ಇಷ್ಟ ಆದರೆ ನಿಮ್ಮ ಒಂದು ಕಮೆಂಟ್ಗಳು, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೋದು. ಅಷ್ಟೇ ಅಲ್ಲದೆ ನೀವು ಕೂಡ ನಿಮ್ಮಲ್ಲೂ ಕೂಡ ಇಂತಹ ಮಾಹಿತಿಗಳಿರ್ತವೆ, ಅವುಗಳನ್ನು ಕೂಡ ನೀವು ಧ್ವನಿ ಮುದ್ರಿಸಿ ನಮಗೆ ಕಳಿಸ್ಕೊಟ್ರೆ ಅದನ್ನೂ ಕೂಡ ನಾವು ಕಾರ್ಯಕ್ರಮದಲ್ಲಿ ಅಳವಡಿಸ್ಕೊಂಡು ಇನ್ನಷ್ಟು ಮೆರುಗನ್ನು ತರೋದಕ್ಕೆ ನಮಗೆ ಸಹಾಯ ಆಗುತ್ತೆ. ಆಸಕ್ತಿ ಉಳ್ಳವರು 8317439148 ಈ ಸಂಖ್ಯೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಾಟ್ಸಪ್ ಸಂದೇಶದ ಮೂಲಕ ನಮಗೆ ಕಳಿಸ್ಕೊಡ್ಬೋದು ಅಂತ ಹೇಳ್ತಾ, ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ಅಲ್ಲಿಯವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.